ಸೋಮಾರಿತನ ಎಂಬುದು ದೇಹವನ್ನು ದೊಡ್ಡದಾಗಿ ಬುದ್ಧಿಯನ್ನು ಚಿಕ್ಕದಾಗಿ ಮಾಡುತ್ತದೆ. ಪ್ರಶಾಂತನಗರ ಎಂಬ ಊರಿನ ಬಳಿ ಒಂದು ಸುಂದರವಾದ ಆಶ್ರಮವಿತ್ತು. ಆ ಆಶ್ರಮದಲ್ಲಿ ಕೆಲವರು ಸಾಧುಗಳು ಒಂದು ಪೂಜಾ ಕೊಠಡಿಯನ್ನು ನಿರ್ಮಾಣ ಮಾಡಿಕೊಂಡು ಧ್ಯಾನ ಸಾಧನೆಗಳನ್ನು ಮಾಡುತ್ತಾ ಜೀವನವನ್ನು ಸಾಗಿಸುತ್ತಿದ್ದರು. ತಮಗೆ ಬೇಕಾಗಿರುವ ಅನುಕೂಲತೆಗಳನ್ನೆಲ್ಲ ಮಾಡಿಕೊಂಡು ಅನೇಕ ಜನ ಭಕ್ತರು ತಮ್ಮ ಬಳಿಗೆ ಬರಲು ಅವಕಾಶವನ್ನು ನೀಡಿದ್ದರು. ಆಶ್ರಮದ ಅಧಿಪತಿ ಆದ ಒಬ್ಬ ವಯಸ್ಸಾದ ಸಾಧುವು ತಮ್ಮ ಅನೇಕ ಜನ ಶಿಷ್ಯರಿಗೆ ಹಿತ ಬೋಧನೆಗಳನ್ನು ಹೇಳುತ್ತಾ ಪ್ರತಿದಿನವೂ ಪ್ರಾತಃ ಕಾಲದಲ್ಲಿ ಭಗವದ್ಗೀತಾ ಪಾರಾಯಣ, ಸಂಜೆ ಬಗೆ ಬಗೆಯ ಉಪನ್ಯಾಸಗಳನ್ನು ಹೇಳುತ್ತಾ ಅನೇಕ ಜನರಿಗೆ ಉತ್ತಮ ಮಾರ್ಗವನ್ನು ತೋರಿಸುತ್ತಿದ್ದರು. ಅದರ ಬೋಧನೆಗಳಲ್ಲಿ ಪ್ರಮುಖವಾಗಿ ಈ ವಿಚಾರವು ಹೆಚ್ಚು ಅಡಕವಾಗಿರುತ್ತಿತ್ತು. ಜೀವನವು ಅಶಾಶ್ವತ, ಸಾವು ಎಂಬುದು ಯಾವ ಕ್ಷಣದಲ್ಲಿ ಶರೀರವನ್ನು ಆವರಿಸುತ್ತದೆಯೋ ಹೇಳಲು ಸಾಧ್ಯವಾಗುವುದಿಲ್ಲ. ಆದ ಕಾರಣದಿಂದ ಆರೋಗ್ಯವು ಸಕ್ರಮವಾಗಿರುವಾಗಲೇ ಮಾನವ ಜನ್ಮದ ಪುಣ್ಯ ಉದ್ದೇಶವಾದ ಆತ್ಮ ಸಾಕ್ಷಾತ್ಕಾರವನ್ನು ಪಡೆದುಕೊಳ್ಳಲು ಶ್ರಮಿಸಬೇಕು. ಅದಕ್ಕಾಗಿ ಭಕ್ತಿ, ಜ್ಞಾನ, ವೈರಾಗ್ಯ ಸಾಧನೆಗಳನ್ನು ನಿರಂತರವಾಗಿ ಮಾಡುತ್ತಾ ಜ್ಞಾನವನ್ನು ಆರ್ಜಿಸುತ್ತಾ ಆಧ್ಯಾತ್ಮಿಕ ಸಾಧನೆಗಳಲ್ಲಿ ಮುಂದುವರಿಯಬೇಕು. ಸೋಮಾರಿತನ, ಆಲಸ್ಯ, ಮತ್ತೊಬ್ಬರಿಗೆ ಮೋಸ ಮಾಡುವುದು, ಮತ್ತೊಬ್ಬರನ್ನು ಹಿಂಸಿಸುವುದು, ಸುಳ್ಳು ಹೇಳುವುದು ಮುಂತಾದವುಗಳನ್ನು ತೊರೆಯಬೇಕು. ನಿರಂತರವಾಗಿ ಇಂದ್ರಿಯಗಳನ್ನು ನಿಗ್ರಹಿಸಿ ಮನಸ್ಸು ಅಧೀನದಲ್ಲಿಟ್ಟುಕೊಂಡು ಬಾಳನ್ನು ಸಾರ್ಥಕ ಮಾಡಿಕೊಳ್ಳಬೇಕು. ಈ ರೀತಿ ಪ್ರತಿದಿನ ಆ ಗುರು ಶ್ರೇಷ್ಠರು ತಮ್ಮ ಶಿಷ್ಯರಿಗೆ ಮತ್ತು ಅವರ ಬಳಿ ಬರುತ್ತಿರುವ ಜನಸಾಮಾನ್ಯರಿಗೆ ಬೋಧನೆಗಳನ್ನು ನೀಡುತ್ತಿದ್ದರು. ಈ ರೀತಿ ಆ ಸಾಧುವು ತಮ್ಮ ಶಿಷ್ಯರಿಗೆಲ್ಲ ಬಗೆ ಬಗೆಯಾಗಿ ಬೋಧನೆಗಳನ್ನು ಮಾಡುತ್ತಿದ್ದರೂ ಸಹ ಅವರ ಶಿಷ್ಯರಲ್ಲಿ ಒಬ್ಬನಿಗೆ ಆ ಬೋಧನೆಗಳು ತಲೆಗೆ ಹತ್ತಲೇ ಇಲ್ಲ. ಸೋಮಾರಿತನವನ್ನು ಬಿಡಬೇಕು, ಸೋಮಾರಿತನವು ದುರ್ಗುಣಗಳಲ್ಲಿ ತೀರಾ ಕೆಟ್ಟದ್ದು ಎಂದು ಆ ಶಿಷ್ಯನಿಗೆ ಎಷ್ಟು ಹೇಳಿದರೂ ಸಹ ಆ ಶಿಷ್ಯನು ತನ್ನ ಸೋಮಾರಿತನವನ್ನು ಬಿಡಲೇ ಇಲ್ಲ. ಅವನ ಸೋಮಾರಿತನಕ್ಕೆ ಹಿಂದಿನ ಜನ್ಮದ ಸಂಸ್ಕಾರ ಬಲ ಕಾರಣ ಎಂದು ತಿಳಿದು ಆ ಸಾಧು ಅವನನ್ನು ಹೆಚ್ಚಾಗಿ ಹಚ್ಚಿಕೊಳ್ಳದೆ ಬಿಟ್ಟು ಬಿಡುತ್ತಿದ್ದರು. ಹೀಗಿರುವಾಗ ಒಂದು ದಿನ ತಮ್ಮ ಆಶ್ರಮದಲ್ಲಿ ಒಂದು ವಿಶೇಷ ಪೂಜೆಯನ್ನು ಮಾಡಲು ಅವರೆಲ್ಲರೂ ನಿರ್ಧರಿಸಿ ಒಂದು ದೊಡ್ಡ ಹಬ್ಬದಂತೆ ಆಶ್ರಮವನ್ನೆಲ್ಲ ಅಲಂಕರಿಸಿ ಪೂಜೆಗೆ ಸಿದ್ಧಪಡಿಸಿ ಆ ಊರಿನ ಎಲ್ಲ ಜನರನ್ನು ಆಹ್ವಾನಿಸಿದರು. ಆ ಗುರುವಿನ ಎಲ್ಲ ಶಿಷ್ಯಂದಿರು ಒಬ್ಬೊಬ್ಬರು ಒಂದೊಂದು ಕಾರ್ಯದಲ್ಲಿ ನಿರತರಾಗಿದ್ದರು. ಆದರೆ ಈ ಸೋಮಾರಿ ಶಿಷ್ಯನು ಯಾವ ಕಾರ್ಯವನ್ನು ಮಾಡದೆ ಸೋಮಾರಿಯಂತೆ ಕುಳಿತಿದ್ದನು. ಆ ಗುರು ತನ್ನ ಸೋಮಾರಿ ಶಿಷ್ಯನನ್ನು ಕರೆದು, ಎಲೆ ಶಿಷ್ಯನೇ, ಪೂಜೆ ಮಾಡಲು ಹೂವುಗಳು ಬೇಕಾಗಿದೆ. ನಮ್ಮ ಆಶ್ರಮದ ಎದುರು ಕಡೆ ಇರುವ ಹೂವಿನ ತೋಟಕ್ಕೆ ಹೋಗಿ ಹೂವುಗಳನ್ನು ಕೊಯ್ದುಕೊಂಡು ಬಾ ಎಂದು ಹೇಳಿದರು. ಅದಕ್ಕೆ ಅವನು, ಸ್ವಾಮಿ, ಕಾಲಿಗೆ ಮುಳ್ಳು ಚುಚ್ಚಿಕೊಂಡಿದೆ, ನಡೆಯಲು ಸಾಧ್ಯವಾಗುತ್ತಿಲ್ಲ ಎಂದು ಪ್ರತ್ಯುತ್ತರವನ್ನು ಕೊಟ್ಟನು. ಅದಕ್ಕೆ ಆ ಸಾಧು, ನೀ ನಡೆಯಲಾರೆ ಹೋಗಲಿ, ಅಲ್ಲಿ ಕುಳಿತುಕೊಂಡು ಗಂಧವನ್ನು ತೇಯಿ, ಈಗ ದೇವರ ಪೂಜೆಗೆ ಗಂಧ ಬೇಕಾಗಿದೆ ಎಂದು ಹೇಳಿದರು. ಅದಕ್ಕೆ ಸೋಮಾರಿ ಶಿಷ್ಯನು, ಸ್ವಾಮಿ, ನಿಮ್ಮ ಆಜ್ಞೆಯನ್ನು ಪಾಲಿಸಬೇಕೆಂಬ ಆಸಕ್ತಿ ನನ್ನಲ್ಲಿ ಹೆಚ್ಚಾಗಿದೆ, ಆದರೆ ನಾನೇನು ಮಾಡಲಿ, ಹೊಟ್ಟೆಯು ತೊಳಿಸುತ್ತಿದೆ ಎಂದು ಮಾಡಬೇಕು ನನಗೆ ತೋಚುತ್ತಿಲ್ಲ ಎಂದು ಹೇಳಿದ. ನಂತರ ಆ ಗುರು, ತನ್ನ ಕಷ್ಟವು ನನಗೆ ಅರ್ಥವಾಗುತ್ತಿದ್ದು, ನೀನು ಏನು ಮಾಡಬೇಡ, ಆಶ್ರಮದ ಬಾಗಿಲ ಬಳಿ ಕುಳಿತುಕೊಂಡು ಆಶ್ರಮಕ್ಕೆ ಬರುವ ಭಕ್ತರಿಗೆ ಸ್ವಾಗತವನ್ನು ಹೇಳು ಎಂದು ಆ ಗುರುವು ಹೇಳಿದನು. ಅದಕ್ಕೆ ಪ್ರತ್ಯುತ್ತರವಾಗಿ ಆ ಸೋಮಾರಿ ಶಿಷ್ಯನು, ಗುರುಗಳೇ, ತಲೆ ನೋಯುತ್ತಿದೆ ಎಂದು ಉತ್ತರವನ್ನು ಕೊಟ್ಟನು. ಆಗ ಆ ಗುರುವು, ಇವನಿಗೆ ಕೆಲಸ ಕಾರ್ಯಗಳನ್ನು ಹೇಳುವುದು ನನಗೆ ಬುದ್ಧಿ ಕಮ್ಮಿ ಮತ್ತು ಕಾಲ ವ್ಯರ್ಥವಾಗುತ್ತದೆ ಎಂಬುದು ತನ್ನ ಮನದಲ್ಲಿ ತಾನು ನಿರ್ಧರಿಸಿಕೊಂಡು ಮತ್ತೊಂದು ಮಾತನ್ನು ಆ ಶಿಷ್ಯನಿಗೆ ಹೇಳಿದ. ಎಲೆ ಶಿಷ್ಯನೇ, ಭಕ್ತಾದಿಗಳು ತಂದಿರುವ ಹಣ್ಣುಗಳು ಆ ಟೇಬಲ್ ಮೇಲಿದೆ, ಅದನ್ನು ತಿನ್ನು ಎಂದು ಹೇಳಿದನು. ಅದಕ್ಕೆ ಪ್ರತ್ಯುತ್ತರವಾಗಿ ಆ ಸೋಮಾರಿ ಶಿಷ್ಯ, ಗುರುಗಳೇ, ನೀವು ಹೇಳಿದ ಯಾವ ಕೆಲಸವನ್ನು ನಾನು ಸಕ್ರಮವಾಗಿ ಪಾಲಿಸಲು ಆಗಲಿಲ್ಲ. ಅದಕ್ಕೆ ನನಗೆ ಬಹಳ ಬೇಸರವಾಗಿದೆ. ನೀವು ಹೇಳಿದ ಈ ಕೆಲಸವನ್ನಾದರೂ ನಾನು ಶಿರಸಾವಹಿಸಿ ಪಾಲಿಸುತ್ತೇನೆ ಎಂದು ಹೇಳಿ ಆ ಟೇಬಲ್ ಮೇಲಿರುವ ಎಲ್ಲ ಹಣ್ಣುಗಳನ್ನು ತಿಂದು ಹಾಕಿದನು. ಈ ಕಥೆಯಿಂದ ತಿಳಿದು ಬರುವ ನೀತಿ ಏನೆಂದರೆ, ಸೋಮಾರಿತನ ಎಂಬುದು ದುರ್ಗುಣಗಳಲ್ಲಿ ಒಂದು ಪ್ರಮುಖ ದುರ್ಗುಣ. ಸೋಮಾರಿತನ ಇರುವ ವ್ಯಕ್ತಿಗಳು ಯಾವ ಕೆಲಸ ಕಾರ್ಯಗಳನ್ನು ಮಾಡದೆ ತಿನ್ನುವುದೊಂದೇ ತಮ್ಮ ಕೆಲಸವೆಂಬಂತೆ ಸದಾ ತಿನ್ನುತ್ತಾ ಹೊಟ್ಟೆ ಬಾಕರಾಗಿ ಹೋಗುತ್ತಾರೆ. ಅದರ ಪ್ರತಿಫಲವಾಗಿ ದೇವರು ಅವರ ದೇಹವನ್ನು ದೊಡ್ಡ ಸ್ಥೂಲ ದೇಹವನ್ನಾಗಿ ಮಾಡಿ ಆ ದೇಹವನ್ನು ಹೊತ್ತುಕೊಂಡು ತಿರುಗು ಎಂದು ಶಿಕ್ಷೆಯನ್ನು ಕೊಡುತ್ತಾನೆ. ಆದ ನಂತರ ದೇಹವು ಸ್ಥೂಲ ದೇಹವಾಗಿ ದೇಹದ ಭಾರವು ಹೆಚ್ಚಾಗಿ ಬಗೆ ಬಗೆಯ ರೋಗಗಳು ಆವರಿಸುತ್ತದೆ. ಆದ್ದರಿಂದ ಸೋಮಾರಿತನವನ್ನು ಮತ್ತು ಹೇರಳವಾಗಿ ತಿನ್ನುವುದನ್ನು ತೊರೆಯಬೇಕು. ಸ್ನೇಹಿತರೆ, ಈ ಒಂದು ಕತೆ ತಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಧನ್ಯವಾದ.